ತಿಂಗಳಲ್ಲಿ 152 ಜನ ಹೃದಯಾಘಾತಕ್ಕೆ ಬಲಿಯಾಗಿರೋದು. ಹಾಸನದ ಅಂಕಿಅಂಶವೇ ಶಾಕಿಂಗ್ ಆಗಿದ್ರೆ ಈಗ ಮೈಸೂರಿನ ಅಂಕಿಅಂಶ ಇನ್ನೂ ಹೆಚ್ಚಿನ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಯುವಕರಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಾಗ್ತಾ ಇದೆ. ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ಐಸಿಎಂಆರ್ ಮತ್ತು ಏಮ್ಸ್ ಅಧ್ಯಯನದಿಂದ ಬಹಿರಂಗವಾಗಿರೋದು. ಜೀವನ ಶೈಲಿಯೇ ಹೃದಯಾಘಾತಕ್ಕೆ ಕಾರಣ. ಐಸಿಎಂಆರ್ ಮತ್ತು ಏಮ್ಸ್ ಅಧ್ಯಯನದಿಂದ ಬಹಿರಂಗವಾಗಿರೋ ಅಂಶ ಇದು. ಕೋವಿಡ್ ಲಸಿಕೆ ಸುರಕ್ಷಿತ ಅಂತ ಅಧ್ಯಯನ ಹೇಳ್ತಾ ಇದೆ. ಎಲ್ರಿಗೂ ಕೋವಿಡ್ ಲಸಿಕೆಯ ಮೇಲೆ ಕಣ್ಣಿತ್ತು. ಕೋವಿಡ್ ನಂತರ ಕೋವಿಡ್ ತಡೆಗಟ್ಟೋದಕ್ಕೆ ತೆಗೆದುಕೊಂಡಂತ ಆ ಲಸಿಕೆ ಏನಿದೆ, ಲಸಿಕೆಯ ಪರಿಣಾಮಗಳು ಆರೋಗ್ಯ ಸಮಸ್ಯೆ ಕಾರಣ ಆಗ್ತಾ ಇದೆಯಾ, ಅತಿ ಹೆಚ್ಚು ಹಾರ್ಟ್ ಅಟ್ಯಾಕಿಗೆ ಕಾರಣವಾಗ್ತಾ ಇದೆಯಾ ಅನ್ನೋ ಅನುಮಾನ ಇತ್ತು. ಆದ್ರೆ ಈಗ ಐಸಿಎಂಆರ್ ಮತ್ತು ಏಮ್ಸ್ ಅಧ್ಯಯನದಿಂದ ಬಹಿರಂಗವಾಗಿರುವ ಅಂಶ ಅಂತ ಅಂದ್ರೆ ಕೋವಿಡ್ ಲಸಿಕೆ ಸುರಕ್ಷಿತ ಅಂತ ಅಧ್ಯಯನ ಹೇಳ್ತಾ ಇದೆ. ಹೃದಯಾಘಾತಕ್ಕೆ ಕಾರಣವಾಗಿರೋದು ಜೀವನ ಶೈಲಿ. ಬದಲಾದ ಜೀವನ ಶೈಲಿಯೇ ಹೃದಯ ಸಮಸ್ಯೆಗಳಿಗೆ ಮತ್ತು ಹೃದಯಾಘಾತಕ್ಕೆ ಕಾರಣವಾಗ್ತಾ ಇದೆ ಅಂತ ಅಧ್ಯಯನ ಹೇಳ್ತಾ ಇದೆ. ಯುವಕರಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಾಗ್ತಾ ಇದೆ. ಒಂದು ವಯಸ್ಸು ದಾಟಿದ ನಂತರ ಹೃದಯಾಘಾತ ಆಗೋದನ್ನ ನಾವು ನೋಡಿದ್ವಿ. ಆದ್ರೆ ಈಗ ನೋಡಿದ್ರೆ ಚಿಕ್ಕ ಚಿಕ್ಕವರಲ್ಲೂ ಕೂಡ ಹೃದಯಾಘಾತ ಆಗ್ತಾ ಇದೆ, Heart Attack ಆಗ್ತಾ ಇದೆ. 18 ವಯಸ್ಸಿನ ಮಿತಿ ಇಲ್ಲ, 15, 18 ವರ್ಷದ ಮಕ್ಕಳಲ್ಲೂ ಕೂಡ ಹೃದಯಾಘಾತ ಆಗತ್ತೆ ಅಂದ್ರೆ ಇದಕ್ಕೆ ಏನು ಕಾರಣ? ಬದಲಾದ ಲೈಫ್ ಸ್ಟೈಲ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಹೃದಯಾಘಾತಕ್ಕೆ ಏನ್ ಕಾರಣ ಅಂತ ನೋಡ್ತಾ ಹೋದಾಗ ಒಂದು ಅನುಮಾನ ಇತ್ತು, ಕೋವಿಡ್ ಲಸಿಕೆ ಏನಾದ್ರೂ ಕಾರಣವಾಗ್ತಾ ಇದೆಯಾ? ಯಾಕಂದ್ರೆ ಕೋವಿಡ್ ನಂತರ ಈ ಹೃದಯಾಘಾತದ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಅದ್ರ ಮೇಲೆ ಒಂದು ಅನುಮಾನ ಇತ್ತು. ಬಟ್ ಈಗ ಐಸಿಎಂಆರ್ ಮತ್ತು ಏಮ್ಸ್ ಅಧ್ಯಯನ ಹೇಳ್ತಾ ಇರೋದು ಕೋವಿಡ್ ಲಸಿಕೆ ಸುರಕ್ಷಿತ ಅಂತ. ಸೊ ಈ ಅಧ್ಯಯನ ಏನ್ ಮಾಹಿತಿ ಬಹಿರಂಗಪಡಿಸಿದೆ?
ಶ್ವೇತಾ, ಇದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೂ ಕರ್ನಾಟಕದ ವಿಚಾರವಾಗಿ ಸಾಕಷ್ಟು ಬಾರಿ ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ಶುರುವಾದಂತಹ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ಎಲ್ಲರನ್ನು ಇಡೀ ದೇಶಾದ್ಯಂತ ಒಂದು ರೀತಿಯಲ್ಲಿ ಆತಂಕಕ್ಕೆ ದೂಡಿರುವಂತದ್ದು. ಯಾಕಂದ್ರೆ ಹದಿಹರೆಯದವರು, ಯುವಕರು, 40-45 ದಾಟದೇ ಇರೋರು, 20ನೇ ವಯಸ್ಸಿನವರು, ವಿದ್ಯಾರ್ಥಿಗಳು, ಹೀಗೆ ಏಜ್ ಗ್ರೂಪೇ ಇಲ್ಲದೆ ಈ ರೀತಿಯಾದಂತಹ ಅಂದ್ರೆ ಹೃದಯಾಘಾತಕ್ಕೆ ತುತ್ತಾಗ್ತಾ ಇರುವಂತದ್ದು, ಅಂತ ಪ್ರಕರಣಗಳು ವರದಿ ಆಗ್ತಾ ಇರುವಂತದ್ದು ಎಲ್ಲರಿಗೂ ಈವನ್ ಕೇಂದ್ರ ಸರ್ಕಾರಕ್ಕೂ ಕೂಡ ಬಹಳ ಕಳವಳವನ್ನ ಸೃಷ್ಟಿ ಮಾಡಿತ್ತು. ಆ ಸಂದರ್ಭದಲ್ಲಿ ಒಂದು ವಿರೋಧ ಪಕ್ಷಗಳು ಕೂಡ ಒಂದು ಅಸ್ತ್ರವನ್ನ, ಅಂದ್ರೆ ಕೋವಿಡ್ ಕಾಲದ ಕೋವಿಡ್ ಲಸಿಕೆ ಯಾರು ಪಡೆದಿದ್ರು ಅದರ ಪರಿಣಾಮ ಅನ್ನುವಂತ ಚರ್ಚೆಗಳು ಶುರುವಾಗಿದ್ದು, ವಿರೋಧ ಪಕ್ಷದವರು ಕೂಡ ಇದಕ್ಕೆ ಒಂದಷ್ಟು ಸಾರಿ ಹೇಳಕ್ ಶುರು ಮಾಡಿದ್ರು, ಮತ್ತೆ ಕೆಲವರು ಆತಂಕವನ್ನು ಕೂಡ ವ್ಯಕ್ತಪಡಿಸಕ್ ಶುರುವಾಗಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ 3-4 ತಿಂಗಳಿಂದಲೂ ಕೂಡ ಅಂದ್ರೆ ಇದಕ್ಕೆ ಹೃದಯಾಘಾತಗಳು ಆಗ್ತಾವಾ ಇಲ್ವಾ ಅನ್ನೋಂಥದ್ದು ನಮ್ಮದು ಬಂದ ಮೇಲೆ ಇದು ಎಕ್ಸ್ಟ್ರೀಮ್ ಸ್ಟೇಜು ಅಂತ ಹೇಳ್ಬೋದು. ಅದಕ್ಕೆ ಮುಂಚೆಯಿಂದಲೇ ಕೂಡ ICMR ಮತ್ತೆ ಏಮ್ಸ್ ನವರು ಒಂದು ಅಧ್ಯಯನವನ್ನ, ಸಂಶೋಧನೆಯನ್ನ ಮಾಡಿದ್ರು. ಯಾಕೆ ಏನಾಗ್ತಾ ಇದೆ, ಇದು ಹೌದಾ ಅಲ್ವಾ, ಈ ರೀತಿ ಆಗ್ಲಿಕ್ಕೆ ಕಾರಣ ಇದೆಯಾ, ಕೋವಿಡ್ ಲಸಿಕೆಯನ್ನ ಪಡೆದಂತವ್ರು ಇನ್ ಕೇಸ್ ಮೃತಪಟ್ಟಿದ್ರೆ ಅವರ ಇದನ್ನೆಲ್ಲ ತೆಗೆದುಕೊಂಡು ಟೆಸ್ಟ್ ಮಾಡುವಂತದ್ದು ಎಲ್ಲವೂ ಕೂಡ ಆಗ್ತಾ ಇತ್ತು. ಅದರ ಅಧ್ಯಯನ ನಡೆಸಿದಂತಹ ತಜ್ಞರು ಒಂದು ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟರು. ಇದರಲ್ಲಿ ಕೋವಿಡ್ ಲಸಿಕೆಯಿಂದ ಆಗಿದೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯಗಳು ಅಥವಾ ಒಂದು ಇದರಲ್ಲಿ ಸಿಕ್ಕಿಲ್ಲ. ಅದನ್ನ ಹೊರತಾಗಿ ಎಲ್ಲವೂ ಕೂಡ ನೋಡಿಕೊಂಡು ಬಂದಂತ ಸಂದರ್ಭದಲ್ಲಿ ಅವರ ಲೈಫ್ ಸ್ಟೈಲು ಮತ್ತೆ ಅವರ ಇಂದಿನ ಹೆಲ್ತ್ ಹಿಸ್ಟ್ರಿ, ಅಂದ್ರೆ ಅವರ ಫ್ಯಾಮಿಲಿಗೆ ಯಾರಿಗಾದ್ರೂ ಆ ರೀತಿಯ ತೊಂದರೆಗಳಿದ್ದು ಕಂಟಿನ್ಯೂ ಆಗಿ ಆಗಿರಬಹುದು, ಅಥವಾ ಇವ್ರು ತೋರಿಸ್ಕೊಳ್ಳದೇನೆ ಇರ್ಬೋದು, ಗೊತ್ತಾಗದ ರೀತಿಯಲ್ಲಿ ಇರಬಹುದು.
Okay,
ಅದರ ಜೊತೆಗೆ ಅವರ ಲೈಫ್ ಸ್ಟೈಲ್ ಬದಲಾವಣೆಗಳಾಗ್ತಾ ಇರುತ್ತೆ, ಅದು ಬಹಳ ಪ್ರಮುಖವಾಗಿ ಕಾರಣ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಹೇಳಿರುವಂತದ್ದು. ಮತ್ತೆ ಆ ಸಂಶೋಧನೆಗಳು ಏನ್ ಹೇಳಿದಾವೆ ಅದನ್ನ ಉಲ್ಲೇಖ ಮಾಡಿ ನಿನ್ನೆ ಇವತ್ತು ಕೇಂದ್ರ ಸರ್ಕಾರ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ.
yes,
ಶ್ವೇತಾ.
thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.